ಬಂಟ್ವಾಳದ ಸ್ನೇಹಿತರಿಬ್ಬರು ಆಟೋ ರಿಕ್ಷಾದಲ್ಲಿ ಹನ್ನೊಂದು ದಿನಗಳ ಕಾಲ ಬರೋಬ್ಬರಿ ನಾಲ್ಕು ಸಾವಿರದ ಇನ್ನೂರು ಕಿಲೋಮೀಟರ್ ಸಂಚರಿಸಿ ನಾಲ್ಕು ರಾಜ್ಯಗಳನ್ನು ಸುತ್ತಾಡಿ ಐದು ಜ್ಯೋತಿರ್ಲಿಂಗಗಳ ದರ್ಶನ ಮಾಡಿ ಬಂದು ಗಮನ ಸೆಳೆದಿದ್ದಾರೆ. ಮೆಲ್ಕಾರಿನ ಕ್ಯಾಟರಿಂಗ್ ಉದ್ಯಮಿ ವಿಜೇತ್ ನಾಯಕ ಹಾಗೂ ಕಲ್ಲಡ್ಕದ ಸಾಫ್ಟ್ವೇರ್ ಇಂಜಿನಿಯರ್ ವಿಶ್ವಾಸ್ ಪ್ರಭು ಅವರೇ ಆಟೋ ರಿಕ್ಷಾದಲ್ಲಿ ತೀರ್ಥಕ್ಷೇತ್ರಗಳನ್ನು ಸಂದರ್ಶಿಸಿದ ಯುವಕರಾಗಿದ್ದು, ಜೂನ್ ಇಪ್ಪತ್ತೊಂಬತ್ತರಂದು ಮುಂಜಾನೆ ನಾಲ್ಕಕ್ಕೆ ಪ್ರವಾಸ ಆರಂಭಿಸಿ ಜೂನ್ ಒಂಬತ್ತರಂದು ಜುಲೈ ಒಂಬತ್ತರಂದು ಮತ್ತೆ ಊರಿಗೆ ಮರಳಿದ್ದಾರೆ. ಇವರಿಬ್ಬರು ಬಾಲ ಸ್ನೇಹಿತರಾಗಿದ್ದು, ಈ ಹಿಂದೆ ಆಟೋ ರಿಕ್ಷಾದ ಮೂಲಕ ಅನಂತಪುರ, ಚಾರ್ಮಾಡಿ ಮೊದಲಾದ ಭಾಗಗಳಲ್ಲಿ ಸಾಕಷ್ಟು ಬಾರಿ ತೆರಳಿದ್ದು, ಆದರೆ ರಿಕ್ಷಾದಲ್ಲಿ ಇಷ್ಟು ದೊಡ್ಡ ಅಂತರದ ಪ್ರವಾಸವನ್ನು ಇದೇ ಮೊದಲ ಬಾರಿಗೆ ಕೈಗೊಂಡಿದ್ದರು. ಪ್ರವಾಸ, ಟ್ರೆಕ್ಕಿಂಗ್ ಹುಚ್ಚು ಇವರಿಗೆ ಬಾಲ್ಯದಲ್ಲಿದ್ದು ತಮ್ಮ ಕೆಲಸದ ಬಿಡುವಿನ ದಿನಗಳಲ್ಲಿ ಸಾಮಾನ್ಯವಾಗಿ ತಿರುಗಾಟ ನಡೆಸುತ್ತಲೇ ಇರುತ್ತಾರೆ. ಈ ಹಿಂದೆ ರೈಲಿನ ಮೂಲಕ ಉತ್ತರ ಭಾರತದ ತೀರ್ಥಕ್ಷೇತ್ರಗಳನ್ನು ಸಂದರ್ಶಿಸಿದ್ರು. ವಿಜೇತ್ ನಾಯ್ಕ್ ಅವರು ಕ್ಯಾಟರಿಂಗ್ ಉದ್ಯಮಕ್ಕೆ ಅನುಕೂಲವಾಗುವ ದೃಷ್ಟಿಯಿಂದ ಕಳೆದ ಒಂದೂವರೆ ವರ್ಷದ ಹಿಂದೆ ಖಾಸಗಿ ಆಟೋ ರಿಕ್ಷಾವನ್ನು ಖರೀದಿ ಮಾಡಿದ್ದು, ಹೀಗಾಗಿ ಅದರ ಮೂಲಕವೇ ಯಾವುದೇ ರಾಜ್ಯಕ್ಕೆ ಹೋಗುವುದಾದರೂ ಟೂರಿಸ್ಟ್ ಪರವಾನಗಿ ಪಡೆಯಬೇಕಾಗಿಲ್ಲ. ಹೀಗಾಗಿ ಇವರಿಗೆ ನಾಲ್ಕು ರಾಜ್ಯಗಳನ್ನು ಸುತ್ತುವುದಕ್ಕೆ ಅನುಕೂಲವಾಗಿದೆ. ಊರಿನಿಂದ ಹೊರಟ ಯುವಕರು karnataka, ಗೋವಾವನ್ನು ದಾಟಿ ಮಹಾರಾಷ್ಟ್ರಕ್ಕೆ ತೆರಳಿ ಅಲ್ಲಿ ಕೃಷ್ಣೇಶ್ವರ, ಭೀಮಾಶಂಕರ, ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗಗಳನ್ನು ದರ್ಶನ ಮಾಡಿ ಮುಂದೆ ಗುಜರಾತ್ನ ನಾಗೇಶ್ವರ, ಸೋಮನಾಥ ಜ್ಯೋತಿರ್ಲಿಂಗಗಳ ಕ್ಷೇತ್ರಕ್ಕೆ ತೆರಳಿದ್ದಾರೆ. ಜೊತೆಗೆ ಎಲ್ಲೋರ, ದ್ವಾರಕಾ, ಏಕತಾ ವಿಗ್ರಹ ಮುಂತಾದ ಸ್ಥಳಗಳಿಗೆ ಭೇಟಿ ನೀಡಿದ್ದಾರೆ. ಹನ್ನೊಂದು ದಿನಗಳ ಪ್ರವಾಸಕ್ಕಾಗಿ ಊಟ ಉಪಹಾರವನ್ನು ಇವರೇ ತಯಾರಿಸಿದ್ದಾರೆ. ಅಂದರೆ ದಿನಸಿ ಸಾಮಗ್ರಿಗಳು, ಗ್ಯಾಸ್ ಸ್ಟವ್, ಪಾತ್ರೆ ಆಟೋದಲ್ಲಿ ಕೊಂಡು ಹೋಗಿದ್ದು, ಹೀಗಾಗಿ ಖರ್ಚು ಕಡಿಮೆಯಾಗಿದೆ ಎನ್ನಲಾಗಿದೆ.